ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಈ ವಿಚಾರ ನೋಡಲೇಬೇಕು ದಯವಿಟ್ಟು. ಇಂಥ ವಿಚಾರನೂ ನೋಡಲಿಲ್ಲ ಅಂದರೆ ಇನ್ನು ಎಂತೆಂಥ ವಿಚಾರ ಮಾಡಬೇಕಾ ಗೊತ್ತಿಲ್ಲ. ನೋಡಿ, ಇವತ್ತು ನಾವು ಈ ಪೇಪರಲ್ಲೂ ಮತ್ತು ಈ ಸಾಮಾಜಿಕ ಜಾಲತಾಣದಲ್ಲಿ ಕೆಲವು ನ್ಯೂಸಲ್ಲಿ ನೋಡಿದೆ. ಏನಪ್ಪ ಅಂದರೆ, ಈ ಬಯೋಕಾನ್ ಸಂಸ್ಥೆ MD ಅವರು ಮತ್ತು ಇನ್ಫೋಸಿಸ್ ಇವರು ಸುಧಾ ಮೂರ್ತಿ ಮೇಡಮ್ ಅವರು ಮತ್ತು ಇನ್ನೊಬ್ರು ಯಾರೋ, ಈ ಮೂರು ಜನ ಸೇರ್ಕೊಂಡು ಬೆಂಗಳೂರಲ್ಲಿ ಸುಮಾರು ಒಂದು 17 ಕಡೆ ಏನೋ ರಸ್ತೆ ಮಾಡ್ತಾರೆ, ಗುಂಡಿ ಮುಚ್ಚುತ್ತಾರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಅಂತ ನಾವು ನೋಡಿದ್ವಿ. ಈ ಅವ್ರು ಹೇಳಿದ್ರು ಇಲ್ಲ ನಮಗೆ ಬಂದಂತೂ ಹೇಳಿಲ್ಲ ಅವರು, ಇಲ್ಲ ಅವರೇ ಹೇಳಿದಾರೋ ಗೊತ್ತಿಲ್ಲ, ಬೇರೆಯವ್ರ ಕೈಲಿ ಹೇಳಿಸಿದ್ರೋ ಗೊತ್ತಿಲ್ಲ. ಆದರೆ ಅವರು ಮೂರು ಜನ, ಇನ್ನೊಬ್ಬರು ಯಾರು ಗೊತ್ತಿಲ್ಲ, ಒಟ್ಟು ಇವರು ಬಯೋಕಾನ್ ಸಂಸ್ಥೆ ಓನರು ಮತ್ತು ಇನ್ಫೋಸಿಸ್ ಓನರು ಸುಧಾ ಮೂರ್ತಿ ಮೇಡಮ್ ಅವರು ಮತ್ತು ಆ ಮೇಡಮ್ ಅವರು ಸೇರಿ ನಾವು ಬೆಂಗಳೂರಲ್ಲಿರ್ತಕ್ಕಂಥ ರಸ್ತೆಗಳನ್ನು ಮಾಡ್ತೀವಿ, ನಾವು ಗುಂಡಿಗಳನ್ನು ಮುಚ್ಚಿಸ್ತೀವಿ ಅಂತ ಹೇಳಿ ಈ ಥರ ಪೋಸ್ಟ್ಗಳನ್ನು, ಈ ಥರ ಪೇಪರ್ಗಳನ್ನು ನೋಡಿದೆ. ಆದರೆ ನಾನು ಈ ಮೇಡಮ್ ಅವ್ರನ್ನ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ, ದಯವಿಟ್ಟು ಮೇಡಮ್ ಅವರೇ ಅದನ್ನು ಮಾಡೋಕ್ಕೆ ಹೋಗ್ಬೇಡಿ ನೀವು, ಅದರಿಂದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಜನನೇ ಏನೂ ಕೇಳ್ತಾ ಇಲ್ಲ, ನೀವ್ಯಾಕೆ ಅದನ್ನು ಮಾಡೋಕ್ಕೆ ಹೋಗ್ತೀರಿ? ಇವತ್ತು ಸರ್ಕಾರ ಅದ್ಭುತವಾದ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ಎಂಥ ಗ್ಯಾರಂಟಿಗಳು ಅಂದ್ರೆ ನಿಜವಾಗ್ಲೂ ಎಷ್ಟೋ ಜನ ಸ್ತ್ರೀ ಶಕ್ತಿ ಮೇಡಮ್ ಅವರೇ, ಸ್ತ್ರೀ ಶಕ್ತಿ ಯೋಜನೆ ಅಂದರೆ ಎಷ್ಟೋ ಕುಟುಂಬಗಳು ಒಂದುಗೂಡ್ಬಿಟ್ಟಿದ್ದಾವೆ. ಯಾರು ಕೂಡ ದೇವಸ್ಥಾನಗಳಿಗೆ ಹೋಗ್ತಾ ಇಲ್ಲ, ಯಾರು ಒಂದು ದೇವಸ್ಥಾನಕ್ಕೂ ಹೋಗ್ತಾ ಇಲ್ಲ. ಹೆಣ್ಮಕ್ಳು ತಮ್ಮ ತಮ್ಮ ಕುಟುಂಬ ಎಷ್ಟೋ ವರ್ಷದಿಂದ ಅಣ್ಣ ತಮ್ಮದಿರು ನೋಡಿರಲಿಲ್ಲ, ಅಕ್ಕ ತಂಗಿರು ನೋಡಿರಲಿಲ್ಲ, ಅಂಥ ಕುಟುಂಬದ ಮನೆಗಳಿಗೆ ಹೋಗಿ ಕುಟುಂಬಗಳನ್ನು ಒಂದು ಮಾಡ್ಕೊಂತ ಇದ್ದಾರೆ. ಮತ್ತು ಇನ್ನು ಗೃಹಲಕ್ಷ್ಮಿ ದುಡ್ಡು ಮೇಡಮ್ ಅವರೇ, 2,000 ರೂಪಾಯಿದಿಂದ ಪ್ರತಿ ತಿಂಗಳು ಇವ್ರ ಅಕೌಂಟಿಗೆ ಬರ್ತಾ ಇದೆ. 3-4 ತಿಂಗಳಿಗೆ ಒಂದ್ಸತಿ ಬರ್ತಾ ಇಲ್ಲ, ಪ್ರತಿ ತಿಂಗಳಿಗೂ ಬರ್ತಾ ಇದೆ ಅಕೌಂಟಿಗೆ. ಆ 2,000 ರೂಪಾಯಿ ದುಡ್ಡಲ್ಲಿ ಒಡವೆ ಏನು ಕೇಳ್ತೀರಾ? ವರ್ಷಕ್ಕೆ 24,000 ಬರ್ತಾ, 24,000ಕ್ಕೆ ಹೊಲದಲ್ಲೆಲ್ಲ ಬೋರ್ ಹಾಕ್ಸೋರಂತೆ, ಲೈಬ್ರರಿ ಕಟ್ಸೋರಂತೆ, ಊರಲ್ಲೆಲ್ಲ ಒಬ್ಬಟ್ಟು ಹೋಳಿಗೆ ಹಾಕ್ಸೋ ಊಟ ಹಾಕ್ಸೋರಂತೆ, ಇನ್ನೊಬ್ರು ಯಾರೋ ಆ ರೋಡೆಲ್ಲ ರಿಪೇರಿ ಮಾಡ್ಸೋರಂತೆ, ಈ ಥರ ಎಲ್ಲ ಮಾಡಿಸ್ತಾರೆ ಮೇಡಮರೇ. ಅವ್ರೇನಾದ್ರು ನಿಮ್ಮನ್ನ ರೋಡ್ ರಿಪೇರಿ ಮಾಡ್ಸೋಂತ ಕೇಳವ್ರಾ? ಕೇಳಿಲ್ಲ. ಬೇಡ ಮೇಡಮರೇ. ಮತ್ತಿನ್ನು ಪುಕ್ಷಟ ಕರೆಂಟ್ ಮೇಡಮರೇ, ಅದು ಕರೆಂಟ್ ಯೋಜನೆ ಅದು. ಮತ್ತು ಯುವನಿಧಿ ಅವರು ಹುಡುಗರಿಗೆ, ಅದೆಂಥದ್ದು ಡಿಗ್ರಿ ಓದಿರೋ ಹುಡುಗರಿಗೆ ವರ್ಷ ವರ್ಷ ತಿಂಗಳು ತಿಂಗಳ ದುಡ್ಡಂತೆ, ಅದು ಕೂಡ ಪಾಪ ಅವು ಸುಮ್ಮನೆ ಇದ್ದಾವೆ, ಅವು ಏನು ಮಾತಾಡ್ತಾ ಇಲ್ಲ. ಆಮೇಲೆ ನಿಮ್ಮ ಹತ್ರ ಅಷ್ಟೊಂದು ದುಡ್ಡಿದ್ರೆ, ನಿಮ್ಮ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದ್ರೆ ಮೇಡಮರೇ, ನಿಮ್ಮ ಕಂಪ್ನಿಲಿ ಕೆಲಸ ಮಾಡ್ತಾರಲ್ಲ ಅವ್ರಿಗೆ ಸಂಬಳ ಕೊಟ್ಬಿಡಿ ಮೇಡಮರೇ, ಅದೇ ದುಡ್ಡನ್ನ ಎಕ್ಸ್ಟ್ರಾ ಇನ್ನೂ ಜಾಸ್ತಿ ಸಂಬಳ ಮಾಡಿಬಿಡಿ ಅವ್ರಿಗೆ, ಇನ್ನೂ 2-2 ಅವರ್ ಎಕ್ಸ್ಟ್ರಾ ಕೆಲಸ ಮಾಡ್ತಾರೆ ಜನ. ಯಾಕಂದರೆ ಸಂಬಳ ಜಾಸ್ತಿ ಕೊಡ್ತಾರಪ್ಪ, ನಾವು ಎಲ್ಲಿ ಬೇರೆ ಕಡೆ ಹೋಗಲ್ಲ ಅಂತೇಳಿ ಅವ್ರು ಇನ್ನೂ 2-2 ಅವರ್ ಎಕ್ಸ್ಟ್ರಾ ಕೆಲಸ ಮಾಡ್ತಾರೆ. ದಯವಿಟ್ಟು ನೀವು ರಸ್ತೆ ಮಾಡೋದು ಇದೆಲ್ಲ ಕೇಳೋಕೆ ಹೋಗ್ಬೇಡಿ, ಇದೆಲ್ಲ ಮಾಡೋಕೆ ಹೋಗ್ಬೇಡಿ. ಸರ್ಕಾರ ಇದೆ, ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದೆ ಸರ್ಕಾರ, ಅದು ನೋಡಿಲ್ಲ ನೀವು ಅನ್ಸುತ್ತೆ. ಬೇಕಾದಷ್ಟು ಎಂತೆಂಥ ಫ್ಲೈಓವರು, ಅಂಡರ್ ಪಾಸ್ಗಳು, ಏನು ಬೇಕಾದಷ್ಟು ಕೆಲಸಗಳು ಮಾಡ್ತಾ ಇದೆ ಮೇಡಮ್ ಅವರೇ, ನೀವು ನೋಡಿಲ್ಲ ಅದನ್ನು. ಬೇಡ, ಈ ಜನಗಳೇ ಸುಮ್ಮನೆ ಇದ್ದಾರೆ, ಜನಗಳೇ ಏನೂ ಕೇಳ್ತಾ ಇಲ್ಲ. ಯಾಕಂದ್ರೆ ಜನಗಳು ರಸ್ತೆ ಕೇಳ್ತಾ ಇಲ್ಲ, ಚರಂಡಿ ಕೇಳ್ತಾ ಇಲ್ಲ, ಏನೂ ಕೇಳ್ತಾ ಇಲ್ಲ, ಸುಮ್ಮನೆ ಅದರಲ್ಲೇ ಧೂಳಲ್ಲೇ ಓಡಾಡ್ತವೆ, ಗೊತ್ತಾಯ್ತಾ? ಏನು ಕೇಳ್ತಾ ಇಲ್ಲ ಮೇಡಮ್ ಅವರೇ, ದಯವಿಟ್ಟು ನೀವು ಏನು ಮಾಡೋಕೆ ಹೋಗ್ಬೇಡಿ. ಜನಗಳೇ ಸುಮ್ಮನೆ ಇದ್ಮೇಲೆ ನೀವ್ಯಾಕೆ? ಆಮೇಲೆ ಇವತ್ತು ನೀವು ನಾಳೆ ರಸ್ತೆ ಸರಿ ಮಾಡೋದು, ಆಮೇಲೆ ಮಿಕ್ಕಿದ ರಸ್ತೆ ಯಾರು ಸರಿ ಮಾಡ್ತಾರೆ? ನೀವು ಈ ರಸ್ತೆ ಮಾಡಿ ಸುಮ್ಮನೆ ಆಗ್ಬಿಟ್ರಿ, ಬೇರೆ ರಸ್ತೆ ಯಾರು ಮಾಡ್ತಾರೆ? ಮತ್ತೆ ನಾಳೆ ಮುಂದಿನ ಸರ್ಕಾರ ಬಂತು, ಅದು ಕೂಡ ಇದೇ ಥರ ಮಾಡ್ಕೊಂತ ಹೋದರೆ ಮತ್ತೆ ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣ ಅದು ಏನು ಅವ್ರು ಲೂಟಿ ಹೊಡ್ಯಕ್ಕೆ ತೆರಿಗೆ ಹಣ ಮಾಡ್ಬೇಕಾದ್ರೆ ಹಂಗಾರೆ ಇನ್ನೇನಕ್ಕೆ ತೆರಿಗೆ ಕಟ್ಟಬೇಕು ನಾವೆಲ್ಲ? ನೀವು ತೆರಿಗೆ ಕಟ್ತೀರಿ, ನಾವು ತೆರಿಗೆ ಕಟ್ತೀವಿ. ಒಂದು ಬೆಂಕಿ ಪಟ್ಟಣನೂ ಕೂಡ ಒಂದು ತೆರಿಗೆ ಕಟ್ಟೆ ನಾವು ತಗೊಂಬರೋದು. ಇಷ್ಟೆಲ್ಲ ಮಾಡಬೇಕಾದ್ರೆ ಆ ತೆರಿಗೆ ಹಣ ಸರ್ಕಾರ ಏನು ಮಾಡ್ತಾ ಇದೆ ಅದನ್ನು ನೀವು ಸರ್ಕಾರನ ಕೇಳೋದು ಬಿಟ್ಬಿಟ್ಟು, ಹೋರಾಟ ಮಾಡೋದು ಬಿಟ್ಬಿಟ್ಟು ನಾವೇ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ. ನೀವು ದುಡ್ಡಿದೆ ಮಾಡಿಸ್ತೀರಿ ಮೇಡಮರೇ. ಇವತ್ತು ಜನಗಳು ಹೆಂಗಂದ್ರೆ ಅವರು ಮುಕ್ಕಳು ಸುಟ್ಟೋದ್ರೆ ಮಾತ್ರ ಗೊತ್ತಾಗೋದು, ಬೇರೆಯವ್ರ ಮುಕ್ಕಳು ಸುಟ್ಟೋದ್ರೆ ಗೊತ್ತಾಗಲ್ಲ. ಅಯ್ಯ ಅವ್ರು ತಾನೇ ಸುಟ್ಟೋಗಿರೋದು ಬಿಡಿ ಅಂತಂದೇಳಿ ಸುಮ್ಮನೆ ಆಯ್ತವೆ. ತಮ್ಮದು ಸುಟ್ಟೋದಾಗ ಮಾತ್ರ ಅಯ್ಯೋ ನಾನು ಸುಟ್ಟೋಯ್ತಪ್ಪ ಇವತ್ತು ಅಂತಂದೇಳಿ ಓಲೋಲೋಲೋ ಅಂತೇಳಿ ಬಾಯ್ ಬಡ್ಕೊಂಡು ಬರ್ತಾವೆ ರೋಡ್ಗೆ. ಬೇರೆಯವ್ರು ಸುಟ್ಟೋದಾಗ ಬರಲ್ಲ. ಅಲ್ಲಿ ಯಾರಾದ್ರೂ ಗುಂಡಿಲಿ ಬಿದ್ದೋದ್ರೆ ಎತ್ತಕ್ಕೂ ಬರಲ್ಲ, ಹಂಗೆ ಹೋಯ್ತವೆ, ಬಿದ್ರು ಬೀಳ್ತಾನೆ ಬಿಡು ಅಂತಂದೇಳಿ. ಈ ರೀತಿ ಜನಗಳು ನೋಡಿ, ದಯವಿಟ್ಟು ನಿಮ್ಮ ಕಂಪ್ನಿಲಿ ಕೆಲಸ ಮಾಡಿರ್ತಕ್ಕಂಥ ನೌಕರರಿಗೆ ನಿಮ್ಮ ಹತ್ರ ಇರ್ತಕ್ಕಂಥ ದುಡ್ಡನ್ನ ಅವರಿಗೆ ಸಂಬಳ ಜಾಸ್ತಿ ಮಾಡಿ. ಈ ದೀಪಾವಳಿಗೆ ಅವ್ರಿಗೆ ಸ್ಪೆಷಲ್ ಗಿಫ್ಟ್ ಕೊಟ್ಬಿಡಿ ಅವ್ರಿಗೆ, ಇನ್ನು ಖುಷಿಯಿಂದ ಕೆಲಸ ಮಾಡ್ತಾರೆ ಅವರು. ಅಷ್ಟೊಂದು ದುಡ್ಡು ಇಟ್ಕೊಂಡು ನೀವು ರೋಡ್ ರಿಪೇರಿ ಮಾಡಿಸೋದಲ್ಲ, ಅದನ್ನ ಜನಗಳಿಗೆ ಹೆಲ್ಪ್ ಮಾಡಬೇಡಿ ಮೇಡಮ್ ಅವರೇ, ಜನಗಳಿಗೂ ಸಹಾಯ ಮಾಡಬೇಡಿ. ಯಾಕಂದರೆ ಎಷ್ಟೇ ಸಹಾಯ ಮಾಡಿದ್ರು ಜನಗಳು ಅಷ್ಟೇ ವೇಸ್ಟು. ಜನಗಳು ಏನು ಏನೇ ವೇಸ್ಟ್, ಏನೇ ಕೆಲಸ ಮಾಡಿ, ಏನೇ ಸಹಾಯ ಮಾಡಿ ಜನಗಳು ನೆನೆಸ್ಕೊಳ್ಳಲ್ಲ, ವೇಸ್ಟ್ ಅವರು. ಅದರಿಂದ ಜನಗಳಿಗೂ ಸಹಾಯ ಮಾಡಬೇಡಿ. ಇನ್ನು ಕೆಲವು ಝೂಗಳಲ್ಲಿ, ಮೈಸೂರು ಝೂ, ಈ ಬನ್ನೇರುಘಟ್ಟ ಪಾರ್ಕಲ್ಲಿ ಕೆಲವು ಪ್ರಾಣಿಗಳಿದ್ದಾವೆ. ಪಾಪ ಆ ಪ್ರಾಣಿಗಳಿಗೆ ಸರಿಯಾಗಿ ಊಟ ಇಲ್ಲ ಮೇಡಮರೇ. ಆ ಪ್ರಾಣಿಗಳಿಗಾದ್ರೂ ಊಟ ಹಾಕಿ ಒಳ್ಳೇದಾಗುತ್ತೆ. ಮನುಷ್ಯರಿಗೆ ಊಟ ಹಾಕಬೇಡಿ, ಮನುಷ್ಯರು ನೆನೆಸ್ಕೊಳ್ಳಲ್ಲ, ಗೊತ್ತಾಯ್ತಾ? ನೀವೇನೇ ಹೆಲ್ಪ್ ಮಾಡಿದ್ರು ನಾಳೆ ಅವ್ರು ಕೂಡ ಪುಟ್ಕೋಸಿ ಅಂಜಲ್ ಕಾಸು ಇಸ್ಕೊಂಡು ಮತ್ತೆ ತಿರ್ಗಿ ಅವ್ರಿಗೆ ದುಡ್ಡು ಹಾಕ್ತಾರೆ. ಏನು ಕೆಲಸ ಮಾಡ್ದವ್ರಿಗೆ, ಏನೇನು ಕೆಲಸ ಮಾಡ್ದವ್ರಿಗೆ ದುಡ್ಡು ಹಾಕ್ತಾರೆ. ಅದರಿಂದ ನೀವು ಜನಗಳಿಗೂ ಸಹಾಯ ಮಾಡೋಕೆ ಹೋಗ್ಬೇಡಿ, ಈ ರಸ್ತೆಗಳನ್ನು ಮಾಡೋಕೆ ಹೋಗ್ಬೇಡಿ. ಜನಗಳು ಅದೇ ಗಲೀಜಲ್ಲೇ ಓಡಾಡ್ತಾರೆ, ಅದೇ ಚರಂಡಿಲೇ ಓಡಾಡ್ತಾರೆ, ಅದೇ ಮಣ್ಣು ರೋಡಲ್ಲೇ ಓಡಾಡ್ತಾರೆ. ಓಡಾಡ್ಕೊಳ್ಳೆ ಬಿಡಿ, ಜನಗಳೇ ಸುಮ್ಮನೆ ಆದ್ರೆ ಕೇಳ್ತಾ ಇಲ್ವಲ್ಲ. ಆಯ್ಕೆ ಮಾಡ್ಕೊಂಡಿದ್ದಾರೆ ಸರ್ಕಾರನ, ಅವರೇ ನೀವ್ಯಾಕೆ ಮಾಡ್ಸೋಕೆ ಹೋಗ್ತೀರಿ? ನಿಮ್ಮನ್ನ ಯಾರಾದ್ರೂ ಬಂದು ಕೇಳಿದ್ರೆ ಜನಗಳು, ಮೇಡಮ್ ರಸ್ತೆ ಮಾಡಿಸಿ, ಮೇಡಮ್ ಈ ರಸ್ತೆ ಮಾಡಿಸಿ ಅಂತಂದೇಳಿ, ದಯವಿಟ್ಟು ಬೇಡ ಮೇಡಮ್ ಅವರೇ, ಮಾಡ್ಸೋಕೆ ಹೋಗ್ಬೇಡಿ. ಅದು ಅವಶ್ಯಕತೆ ಇಲ್ಲ, ಅದು ಬೇಕಾಗಿಲ್ಲ. ಬೇಕಾದಷ್ಟು ಕೆಲಸಗಳಿದ್ದಾವೆ, ಬೇಕಾದಷ್ಟು ಕೆಲಸಗಳಿದ್ದಾವೆ ಮೇಡಮ್ ಅವರೇ. ಅದನ್ನ ಬೇಕಾದ್ರೆ ಮಾಡಿ. ಎಲ್ಲರೂ ಹೋಗಿ ಕಾಡುಗಳಿಗೆ ಬೇಕಾದ್ರೆ ನಿಮ್ಮ ಹತ್ರ ದುಡ್ಡಿರೋದನ್ನ ಆ ಗಿಡ ಮರಗಳು ಹಾಕಿ, ಬೇಕಾದ್ರೆ ಗಿಡಗಳನ್ನು ಹಾಕಿ, ಮರಗಳನ್ನು ಹಾಕಿ. ಅದು ಇರೋ ಹೆಸ್ರಿಗೆ ಮಾತ್ರ, ಇದು ಯಾವುದಾದ್ರು ಅರಣ್ಯ ಇಲಾಖೆ ಇರೋದು, ಅದು ಹೆಸ್ರಿಗೆ ಮಾತ್ರ ಒಂದು ಗೆಣಸು ಕೂಡ ಹಾಕೋಕ್ಕಾಗಲ್ಲ ಅವ್ರ ಕೈಲೇ. ಈ ಅರಣ್ಯ ಇಲಾಖೆ ಇದೆಯಲ್ಲ, ಒಂದು ಗೆಣಸು ಗಿಡನೂ ಹಾಕೋಕ್ಕಾಗಲ್ಲ ಅವ್ರ ಕೈಲೇ. ಸುಮ್ಮನೆ ಹೆಸ್ರಿಗೆ ಮಾತ್ರ ಅರಣ್ಯ ಇಲಾಖೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಹೇಳಿ ಅಷ್ಟೇ. ಅದಕ್ಕೂ ಅಧಿಕಾರಿಗಳು, ಆ ಅಧಿಕಾರಿಗಳು ಒಂದೊಂದು ಕಾರು, ಒಂದೊಂದು ಮನೆ, ಲಕ್ಷಗಂಟ ಸಂಬಳ ಇದೆ. ಅದರಿಂದ ದಯವಿಟ್ಟು ಎಲ್ಲೆಲ್ಲಾದ್ರೂ ಮರಗಳು ಆದ್ರೆ ಹಾಕ್ಸಿ ನಿಮ್ಮ ನೌಕರರಿಂದ. ಅದು ಬಿಟ್ಟು ಈ ಥರ ನಾವು ರಸ್ತೆ ಮಾಡ್ತೀನಿ, ಚರಂಡಿ ಮಾಡ್ತೀನಿ ಅಂತೇಳಿ ದಯವಿಟ್ಟು ಮಾಡ್ಸೋಕೆ ಹೋಗಬೇಡಿ, ಬರಲೇಬೇಡಿ ಅಂತ ಕೇಳ್ಕೊಂತ ಇದೀನಿ. ನಮಸ್ಕಾರ ಮೇಡಮ್ ಅವರೇ, ಒಳ್ಳೇದಾಗಲಿ. ನಿಮ್ಮ ಕಂಪ್ನಿಲಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ ಆ ನಿಮ್ಮ ಹತ್ರ ಇರ್ತಕ್ಕಂಥ ದುಡ್ಡನ್ನ ಕೊಡಿ, ಅವರೇ ನೆನೆಸ್ಕೊಂತಾರೆ. ನಮಸ್ಕಾರ, ಒಳ್ಳೇದಾಗಲಿ.